ಮರಾಠಿಗರ ದೌರ್ಜನ್ಯ ಖಂಡಿಸಿ ಕರ್ನಾಟಕ ಬಂದ್. ಬೆಂಗಳೂರಿನ ಹಲವೆಡೆ ಪ್ರತಿಭಟನಾ ಕಿಚ್ಚು, ಆಕ್ರೋಶ. ಪ್ರತಿಭಟನೆಗಷ್ಟೇ ಸೀಮಿತವಾದ ಕರ್ನಾಟಕ ಬಂದ್. ಬೆಳಗಾವಿಯಲ್ಲಿ ಮರಾಠಿಗರ ಪುಂಡಾಟ ಹಾಗೂ ಮಹಾರಾಷ್ಟ್ರ ಏಕೀಕರಣ ಸಮಿತಿ ದೌರ್ಜನ್ಯ ಖಂಡಿಸಿ ಕನ್ನಡಪರ ಸಂಘಟನೆಗಳು ಕರೆ ನೀಡಿದ್ದ ಕರ್ನಾಟಕ ಬಂದ್ ರಾಜಧಾನಿ ಬೆಂಗಳೂರಲ್ಲಿ ಪ್ರತಿಭಟನೆಗಷ್ಟೇ ಸೀಮಿತವಾಯಿತು. ಬಿಎಂಟಿಸಿ ಹಾಗೂ ಮೆಟ್ರೋ ಎಂದಿನಂತೆ ಸಂಚಾರ ನಡೆಸಿದ್ವು. ಹೋಟೆಲ್ಗಳು ಕೂಡ ತೆರೆದಿದ್ವು. ಹೀಗಾಗಿ ಜನರಿಗೆ ಬಂದ್ ಬಿಸಿ ತಟ್ಟಲಿಲ್ಲ. ಆದರೆ ರಾಜಧಾನಿಯ ಹಲವೆಡೆ ಪ್ರತಿಭಟನಾ ಕಿಚ್ಚು ಧಗಧಗಿಸಿತು. ಕನ್ನಡ ಸಂಘಟನೆಗಳ ಕಾರ್ಯಕರ್ತರು ಬೆಳಗ್ಗೆಯಿಂದಲೇ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ಮರಾಠಿ ಪುಂಡರು ಎಂಇಎಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಫ್ರೀಡಂ ಪಾರ್ಕ್ನಲ್ಲಿ ಎಂಇಎಸ್ ಅಣಕು ತಿಥಿ ಮಾಡಿ ಬೆಳಗಾವಿ ನಮ್ದು, ವಡೆ ಪಾಯಸ ನಿಮ್ದು ಅಂತ ಕಿಡಿಕಾರಿದ್ರು. ಆನಂದರಾವ್ ಸರ್ಕಲ್ನಲ್ಲಿ ಬಿಎಂಟಿಸಿ ಬಸ್ಗಳಿಗೆ ಮಸಿ ಬಳಿದು ಪ್ರತಿಭಟಿಸಿದ್ರು. ಟೌನ್ ಹಾಲ್ ಬಳಿಯೇ ವಾಟಾಳ್ ನಾಗರಾಜ್ ಪೊಲೀಸ್ ವಶಕ್ಕೆ. ಪೊಲೀಸರ ವಿರುದ್ಧ ಆಕ್ರೋಶ, ಬಸ್ನಿಂದ ಕೆಳಗಿಳಿಯಲ್ಲವೆಂದು ಹಠ. ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಲು ಕನ್ನಡ ಸಂಘಟನೆಗಳು ಸಿದ್ಧತೆ ನಡೆಸಿದ್ವು. ಆದರೆ ಟೌನ್ ಹಾಲ್ ಬಳಿ ಬರ್ತಾ ಇದ್ದಂತೆ ಪೊಲೀಸರು ವಾಟಾಳ್ ನಾಗರಾಜ್ರನ್ನ ವಶಕ್ಕೆ ಪಡೆದು ಫ್ರೀಡಂ ಪಾರ್ಕ್ಗೆ ಕರೆತಂದ್ರು. ಈ ವೇಳೆ ಕನ್ನಡ ಹೋರಾಟಗಾರರು ಹಾಗೂ ಪೊಲೀಸರ ನಡುವೆ ಭಾರೀ ಹೈಡ್ರಾಮಾ ನಡೆಯಿತು. ಪೊಲೀಸರ ನಡೆಗೆ ಸಿಡಿಮಿಡಿಗೊಂಡ ವಾಟಾಳ್ ನಾಗರಾಜ್ ಬಸ್ನಿಂದ ಕೆಳಗಿಳಿಯಲ್ಲ ಅಂತ ಹಠ ಹಿಡಿದ್ರು. ರಾಜ್ಯ ಸರ್ಕಾರ ಪ್ರತಿಭಟನೆ ಹತ್ತಿಕ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಭಾಳ ಅನ್ಯಾಯ ಮಾಡಿದ್ದಾರೆ, ಗೂಂಡಾಗಿರಿ ಮಾಡಿದ್ದಾರೆ, ಹೊಡೆದಿದ್ದಾರೆ, ತಳ್ಳಿದ್ದಾರೆ, ಮಾಧ್ಯಮದವ್ರ ಮೇಲೆ ಬಿದ್ದಿದ್ದಾರೆ, ಅತ್ಯಂತ ಅನ್ಯಾಯ ಮಾಡಿದ್ದಾರೆ. ಬೇಕು ಅಂತಲೇ ನಮ್ಮ ಇಡೀ ಬಂದನ್ನು ತುಳಿಬೇಕು ಅಂತೇಳಿ ವ್ಯವಸ್ಥಿತವಾಗಿ ಪೊಲೀಸ್ ಗೂಂಡಾಗಿರಿ ಮಾಡಿದ್ದಾರೆ.
ಬಂದ್ಗೆ ಅವಕಾಶ ನೀಡದ ಪೊಲೀಸರ ವಿರುದ್ಧ ಸಾರಾ ಗೋವಿಂದು ಕಿಡಿಕಾರಿದ್ರು. ಕಳೆದ 40 ವರ್ಷದಲ್ಲಿ ಇಂತಹ ಪರಿಸ್ಥಿತಿ ನೋಡಿಲ್ಲ ಎಂದು ವಾಗ್ದಾಳಿ ನಡೆಸಿದ್ರು. ಹೋರಾಟಗಾರರನ್ನ ಪೊಲೀಸರು ಗೂಂಡಾ ರೀತಿ ನೋಡ್ತಾ ಇದ್ದಾರೆ ಅಂತ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಕನ್ನಡ ಹೋರಾಟಗಾರರು ಬೀದಿಗಿಳಿದ್ರೆ ಕನ್ನಡದ ಪರವಾಗಿ ಎಲ್ಲರೂ ಕಲ್ಲು ಎಸ್ತವ್ರ? ಕನ್ನಡ ಹೋರಾಟಗಾರರು ಬೆಂಕಿ ಹಾಕಿದಾರ? ಸ್ವಾಭಿಮಾನದಿಂದ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ಯಾರು ಪೇಮೆಂಟ್ ಗಿರಾಕಿಗಳು ಯಾರು ಇಲ್ಲ. ಇಲ್ಲಿ ಅವ್ರ ಹಣದಲ್ಲಿ ಬಂದಿದ್ದಾರೆ, ಸಾವಿರಾರು ಜನ ಹುಡುಗರು ಬಂದಿದ್ದಾರೆ ಅಂದ್ರೆ ಕನ್ನಡದ ಬಗ್ಗೆ ಕಣ ಕಣದಲ್ಲಿ ಕನ್ನಡದ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಕನ್ನಡಕ್ಕಾಗಿ ಪ್ರಾಣ ಕೊಡ್ಲಿಕ್ಕೂ ಸಿದ್ಧವಾಗಿದ್ದೀವಿ. ಕನ್ನಡಿಗರ ವಿರುದ್ಧ ಇದೇ ರೀತಿ ಏನಾದ್ರೂ ಗೂಂಡಾಗಿರಿ ಸರ್ಕಾರ ತಾಳಿದೆ ಆದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ಬೇಕಾಗತ್ತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಬೆಂಗಳೂರಿನ ಮಾಲ್ಗಳಿಗೂ ಬಂದ್ ಬಿಸಿ ತಟ್ಟಲಿಲ್ಲ. ಲುಲು ಮಾಲ್ ಸೇರಿದಂತೆ ನಗರದ ಬಹುತೇಕ ಮಾಲ್ಗಳಲ್ಲಿ ಎಂದಿನಂತೆ ವ್ಯಾಪಾರ ವಹಿವಾಟು ನಡೆಯಿತು. ಕನ್ನಡಪರ ಸಂಘಟನೆಗಳು ಕರೆ ನೀಡಿದ ಬಂದ್ಗೆ ಜನರಿಂದಲೇ ನಿರೀಕ್ಷಿತ ಬೆಂಬಲ ಸಿಗಲಿಲ್ಲ. ಪ್ರತಿಭಟನೆ, ಆಕ್ರೋಶ, ಮೆರವಣಿಗೆ ಪ್ರಯತ್ನ, ಹೈಡ್ರಾಮಾ ಬಿಟ್ರೆ ಬೇರೆ ಏನೂ ಆಗ್ಲಿಲ್ಲ. ಸಂಘಟನೆಗಳಲ್ಲೇ ಒಗ್ಗಟ್ಟಿಲ್ಲದ ಕಾರಣ ಮತ್ತು ಬಂದ್ ಉದ್ದೇಶವನ್ನ ಜನರಿಗೆ ತಲುಪಿಸುವಲ್ಲಿ ವಿಫಲವಾದ ಹಿನ್ನೆಲೆಯಲ್ಲಿ ಬಂದ್ ನೀರಸವಾಗಿತ್ತು. Bureau report, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.